ಪ್ರಿಯ ವೀಕ್ಷಕರೇ, ನಮ್ಮ ರಾಜ್ಯದ ಬೆಂಗಳೂರಲ್ಲಿ ಕಾಲರಾ ಪತ್ತೆಯಾಗಿದೆ. ಆದ ಕಾರಣ ಜನರು ಕಾಲರಾಯಿಂದ ಭಯದಿಂದ ಓಡಾಡ್ತಿದ್ದಾರೆ. ಜನವರಿಂದ ಇಲ್ಲಿವರೆಗೂ 7 ಪಾಸಿಟಿವ್ ಆಗಿದೆ. ಆದ ಕಾರಣ ಇದರ ಬಗ್ಗೆ ವೈದ್ಯರು ಕೂಡ ಮಾತನಾಡಿದ್ದಾರೆ. ದಯವಿಟ್ಟು ನೀವು ನೋಡಿ. ಹಾಗೆ ನಮ್ಮ ಚಾನಲ್ ದೇವರ ಮಕ್ಕಳ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಕ್ರಿಯಾಟಿನ್ 4.2 ಆಗಿತ್ತು ನಿನ್ನೆ. ನೆಫ್ರಾಲಜಿ ಒಪಿನಿಯನ್ ತೊಗೊಂಡ ನಂತರ ಅವ್ರಿಗೆ ಬರೀ ಹೈಡ್ರೇಷನ್ ಸಾಕು, ಇನ್ನೇನು ಬೇಕಾಗಲ್ಲ ಅಂತ ಹೇಳಿದ ನಂತರ ಅವ್ರಿಗೆ ಇವಾಗ ಹೈಡ್ರೇಷನ್ ಎಲ್ಲ ಸ್ಟಾರ್ಟ್ ಮಾಡಿ ಆ್ಯಂಟಿಬಯೋಟಿಕ್ ಸ್ಟಾರ್ಟ್ ಮಾಡಿದ ಮೇಲೆ ಯೂರಿನ್ ಔಟ್ಪುಟ್ ಇಂಪ್ರೂವ್ ಆಗಿದೆ. ಇವತ್ತು ಮಾರ್ನಿಂಗು 3.1 ಬಂದಿದೆ ಕ್ರಿಯಾಟಿನ್ನು. She stable, vitals ಎಲ್ಲ ಸ್ಟೇಬಲ್ ಇದೆ, BP pulse ಎಲ್ಲ ಚೆನ್ನಾಗಿದೆ, ಯೂರಿನ್ ಚೆನ್ನಾಗಿ ಪಾಸ್ ಮಾಡ್ತಿದ್ದಾರೆ, ವಾಮಿಟಿಂಗ್ ಇಲ್ಲ, ಮಾರ್ನಿಂಗಿಂದ ಲೂಸ್ ಸ್ಟೂಲ್ಸ್ ಕೂಡ ಇಲ್ಲ ಅವ್ರಿಗೆ. She is improving. ಇನ್ನೊಬ್ಬರು ನೆನ್ನೆ ಶಾಕಲ್ಲಿ ಬಂದಿದ್ದರು, ಅಂದರೆ BP pulse ಏನೂ ಇರಲಿಲ್ಲ ಮಹಿಳೆಗೆ. ಅವ್ರಿಗೆ BP ಇವಾಗ ಪೂರ್ತಿ ಇಂಪ್ರೂವ್ ಆಗಿದೆ, 100/70 ಇದೆ. ಲೂಸ್ ಮೋಷನ್ಸ್ ಪೂರ್ತಿ ನಿಂತಿದೆ, ಯೂರಿನ್ ಔಟ್ಪುಟ್ ಚೆನ್ನಾಗಿದೆ, 2.5 ಲೀಟ್ರಷ್ಟು ಯೂರಿನ್ ಪಾಸ್ ಮಾಡಿದ್ದಾರೆ. ಅವರನ್ನು ಇವತ್ತು ವಾರ್ಡಿಗೆ ಶಿಫ್ಟ್ ಮಾಡೋಣ ಅಬ್ಸರ್ವೇಷನ್ಗೆ ಅಂತ ಅಂದ್ಕೊಂಡಿದ್ದೀವಿ. ಇನ್ನೊಬ್ಬರು ಪೇಷಂಟು ಅವರು ಕೂಡ BP ತುಂಬ ಕಡಿಮೆ ಇತ್ತು, ಲೂಸ್ ಮೋಷನ್ಸು ಇತ್ತು ಅಂತ ಅವ್ರನ್ನ ICUಲಿ ಅಡ್ಮಿಟ್ ಮಾಡಿದ್ದಾಗಿತ್ತು. ಅವ್ರಿಗೂ ಕೂಡ ಆ್ಯಂಟಿಬಯೋಟಿಕ್ಸ್ ಎಲ್ಲ ಕೊಟ್ಟ ನಂತರ ಇವತ್ತು ಬೆಳಗ್ಗೆ.